ಜಾಸ್ತಿ ಮಾಡಿದ್ದಲ್ವಾ? 2 ರೂಪಾಯಿ ಜಾಸ್ತಿ ಮಾಡಿದ್ರಲ್ಲ.
ಸರ್, ಅದು ಹೆಚ್ಚಿಗೆ ಮಾಡೋ ಬದಲು ನೇರವಾಗಿ ರೈತರಿಗೆ ಯಾಕೆ ಪ್ರೋತ್ಸಾಹಧನ ಕೊಡಬಾರ್ದಾಗಿತ್ತು?
ಅಲ್ಲಲ್ಲ, ಸಿ, ನಮ್ಮ ಪಾರ್ಟಿ ಸರ್ಕಾರ ಸಿಸ್ಟಮ್ ಇದೆ, ಯಾವುದು ಸಿಸ್ಟಮ್ ಮೂಲಕ ಆಗುತ್ತೆ. ನಾನು ಹೇಳ್ತಾ ಇರೋದು, ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು, ನಾನು ಮಾಡಿದೆಲ್ಲ ಸರಿ ಅಂತ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಅದು ರೈತರು ಕೊಡುವಂತ ಇದು. ಆಮೇಲೆ ಕೆಲವು ಟ್ಯಾಕ್ಸ್ ಜಾಸ್ತಿ ಮಾಡಿ ಇಲ್ಲ ಅಂತ ಹೇಳೋದಿಲ್ಲ. ಅದೇ ರಾಜ್ಯದ ಅಭಿವೃದ್ಧಿ ಆಗ್ಬೇಕಂದ್ರೆ 57,000 ಕೋಟಿ ಗ್ಯಾರಂಟೀಸ್ಗೆ ನಾವು ಕೊಡ್ಬೇಕಂದ್ರೆ ಆ ಗ್ಯಾರಂಟೀಸ್ಗೆ ಯಾವ ಸ್ವಾಮಿ ಕೊಡ್ತೀವಿ ನಾವು? ಯಾವ್ಗೆ ಎಲ್ಲ ಜಾತಿ ಇದೆ ಅದಕ್ಕೆ, ಎಲ್ಲ ಸಮಾಜದವ್ರಿಗೆ, ಎಲ್ಲ ಬಡವ್ರಿಗೆ, ಮಧ್ಯಮವ್ರಿಗೆ ಟ್ಯಾಕ್ಸ್ ಕೊಡ್ತಾ ಇದೀವಿ.
ಇಲ್ಲ, ಈಗ ನೈತಿಕತೆ ಯಾವಾಗ ಬರುತ್ತೆ ಅಂದ್ರೆ, 1 ರೂಪಾಯಿ ತಿಂದ್ರು ಅದು 1 ರೂಪಾಯಿನೇ, 100 ರೂಪಾಯಿ ತಿಂದ್ರು 100 ರೂಪಾಯಿನೇ. ನೀವು 2 ರೂಪಾಯಿ ಹೆಚ್ಚು ಮಾಡಲಾರ್ದ ಅದ್ರ ನೈತಿಕತೆ ಪ್ರಶ್ನೆ ಮಾಡಿದ್ರೆ, ಕೇಂದ್ರದ ವಿರುದ್ಧ ನೀವು ಮಾತಾಡಿದ್ರೆ ಅದಕ್ಕೆ ಓಕೆ ಆಗ್ತದೆ.
ಅಲ್ಲ ಅಲ್ಲ ಅಲ್ಲ, ಈಗ 50 ರೂಪಾಯಿ ಜಾಸ್ತಿ ಮಾಡಿದ್ರೆ ಬಿಜೆಪಿ ಅವರು ಸರ್ಕಾರ, ಅದು ನೈತಿಕತೆ ಇದೆಯಾ? ನಾವು ರಾಜ್ಯದ ಅಭಿವೃದ್ಧಿ ಮಾಡಬೇಕು, ಗ್ಯಾರಂಟಿಗಳು ಕೊಡಬೇಕು, ಕಾರ್ಯಕ್ರಮ ಕೊಡಬೇಕಂತ ನಮ್ಮ ಸರ್ಕಾರ ತೀರ್ಮಾನ ತಗೊಂಡ್ರೆ ಅಭಿವೃದ್ಧಿಗೋಸ್ಕರ 2 ರೂಪಾಯಿ ಮಾಡೋದು ದೊಡ್ಡ ವಿಚಾರ ಏನಿಲ್ಲ. ಅದರಿಂದ 12 ವರ್ಷ ಆಯ್ತು, ನಮ್ಮ ಸರ್ಕಾರ ಬಂದು 20 ತಿಂಗಳಾಗಿದೆ, 12 ವರ್ಷ ಆಯ್ತು. 12 ವರ್ಷ ನಮ್ಮ ಮೇಲೆ ಈ ತರ ಅವರು ಮಾಡ್ತಾ ಇರಲ್ಲ. ಈಗ ನಾನು ಈಗಾಗಲೇ ಹೇಳಿದೆ, ಇದಕ್ಕೆ ಏನ್ ಉತ್ತರ ಇದೆ? ನಮ್ಮ ಜೋಶಿಯವರು ಹೇಳಿದ್ರು, ವೀರಾವೇಶವಾಗಿ ಬನ್ನಿ, ವಿಜಯೋತ್ಸವ ಮಾಡ್ತೀವಿ, ಕಳಸಾ ಬಂಡೂರಿ ಕಾರ್ಯಕ್ರಮ ಅನುಷ್ಠಾನ ತರ್ತೀವಿ ಅಂತ. ಏನ್ ಸ್ವಾಮಿ ಆಯ್ತು? ಅಲ್ಲ ಮನುಷ್ಯ, ನಾನು ಹೇಳ್ತೇನೆ, ನಾನು ಕೂಡ ನೀವು ನನ್ನ ಪ್ರಶ್ನೆಗೆ ನಾನು ಕೂಡ ಕೇಳ್ಬೇಕಲ್ಲ. ಮೇಕೆದಾಟು ಏನಾಯ್ತು? ಯಾಕೆ ನಮ್ಗೆ ಯಾಕೆ ಮಾಡ್ತಾ ಇಲ್ಲ? ಕ್ಲಿಯರೆನ್ಸ್ ಯಾಕೆ ಕೊಡ್ತಾ ಇಲ್ಲ? ಇದೇ ಹುಬ್ಳಿ ನಾವು ವಿರೋಧ ಮಾಡುವಾಗ, ಪ್ರೊಟೆಸ್ಟ್ ಮಾಡುವಾಗ ಏನ್ ಹೇಳಿದ್ರು? ಬರ್ತೀವಿ, ನಿಮ್ಗೆಲ್ಲ ಕರಿತೀವಿ, ದೊಡ್ಡ ಅಡ್ವರ್ಟೈಸ್ಮೆಂಟ್ ಹಾಕಿದ್ರು ಮಹದಾಯಿ ಬಗ್ಗೆ. ಆಮೇಲೆ ಪ್ರೈಮ್ ಮಿನಿಸ್ಟ್ರು ಭೇಟಿ ಮಾಡೋದು ನರೇಂದ್ರ ಮೋದಿ ಅವ್ರಿಗೆ ನಮ್ಮ ಸಿಎಂ ಅವರು. ಈ ಫೆಡರಲ್ ಡೆಮೋಕ್ರಸಿಯಲ್ಲಿ ಇಷ್ಟು ಬಂದು ಬೇಡಿಕೆ ಮಾಡಿ ಒಂದು ಒಂದು ಬೇಡಿಕೆಯನ್ನು ಅನುಸರಿಸ ತರಲಿಲ್ವಲ್ಲ ನೀವು? ಕೇಂದ್ರ ಸರ್ಕಾರ ನಮ್ಮ ರಕ್ಷಣೆಗೆ ಬರ್ತಾರಾ?
ಅಲ್ಲ, ವಿರೋಧ ಪಕ್ಷದವ್ರು ಹೆಂಗ್ ಕೇಳ್ತಾರೆ, ಹಾಲಿಂದ 2 ರೂಪಾಯಿ ಹೆಚ್ಚು ಮಾಡಿದ್ರೆ ಓಕೆ, ರೈತರು ಕೊಟ್ಟರು 2 ರೂಪಾಯಿ 4 ರೂಪಾಯಿ ಹೆಚ್ಚು ಮಾಡಿದ್ರು. ಮೊಸರಿನ ಬೆಲೆನೂ ನೀವು ಹೇಳಿದ್ದೇನೋ ಹಾಲಿನ ಬೆಲೆಯನ್ನ ರೈತರಿಗೆ ಕೊಟ್ರು ಅಂತ ಹೇಳಿದ್ರಿ.
ಅಂತಾನೆ ತೀರ್ಮಾನ. ಹೌದು ಹೌದು ಹೌದು,
ಮೊಸರಿನ ಬೆಲೆನೂ ರೈತರಿಗೆ ಹೋಗುತ್ತಾ ಅನ್ನೋದು ಕ್ಲಾರಿಫಿಕೇಶನ್.
ಹೋಗೋ ಸಾಧ್ಯತೆ ಇದೆ. ಅದು ಅಲ್ಲ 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 ಸೇಲ್ಸ್ ಮ್ಯಾನ್, ನೀವು ಹಾಲ್ ಬಗ್ಗೆ ನಾನು ಹೇಳಿದೆ, ಅದ್ರ ಬಗ್ಗೆ ನಾನು ಅದನ್ನು ಹೇಳ್ತೀನಿ.
ಸಾಧ್ಯತೆ, that is different
ಯಾಕಂದ್ರೆ ನಾನು ಇಲ್ಲಿ ಹೇಳಕ್ ಅದರಿಂದ ನಾನೀಗ ಪಟ್ಟಿನೇ ಕೊಡ್ತೀನಿ. ನೀವು ಒಂದು ಕೇಳಿದ್ರಲ್ಲ, ಇಷ್ಟು ಪಟ್ಟಿ ಇದೆ.
sir, that is different ಹೆಚ್ಚಾಗಿ.
ಇಲ್ಲ ಸರ್, ಪ್ರಶ್ನೆ ಕೇಳಿ ಸರ್.
ಎಲ್ಲ
ನೀವು ಹೇಳಿದ ಪ್ರಶ್ನೆ ನಾವಿಲ್ಲ ಅಂದಿಲ್ಲ.
ಎಲ್ಲಾ ಸರ್ಕಾರಗಳು ನಡೆಸಬೇಕಾದ್ರೆ ಪ್ರತಿ ಅದು ಎಷ್ಟು ಹಿಂದಿನ ಒಂದು 20-30 ವರ್ಷದಿಂದ ತಗೊಂಡು ಬಂದಾಗ ಕೂಡ ಸರ್ಕಾರಗಳು ಬಂದಾಗ ಟ್ಯಾಕ್ಸು ಏರಿಕೆ ಆಗೋದು. ಆದ್ರೆ ಜನರಿಗೆ ಬಹಳ ಹೊರೆ ಆಗುವಂತ ರೀತಿಯಲ್ಲಿ ಯಾವುದು ಕೂಡ ನಾವು ಏರಿಕೆ ಮಾಡಿಲ್ಲ. ಯಾರ್ದೋ ಜನರು ಬಡವರು ತಲೆ ಹೊಡೆದು ಮಾಡಿಲ್ಲ.
ಸರ್ sir, ಆಸ್ಪತ್ರೆಗಳದ್ದು OT ಇದು ಚಾರ್ಜ್.
ಈಗ GST 18%.